ಓಂ ತತ್ ಶ್ರೀ ಗುರು ಪರಬ್ರಹ್ಮಣೇ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಅಗಮ್ಯ ಗೋಚರ ಪ್ರತಿಮ ಸ್ವರೂಪಳೇ ನಮೋ ನಮಃ. ಅಗಜಾನನಂ ಪದ್ಮಾರ್ಕಂ ಗಜಾನನಂ ಮಹರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತಂ ಉಪಾಸ್ಮಹಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಃ ನಿರ್ವಿಘ್ನಂ ಕುರು ಮೇ ದೇವ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಸೃಷ್ಟಿ ಸ್ಥಿತಿಲಯಗಳಿಗೆ ಕಾರಣೀಭೂತನಾಗಿರ್ತಕ್ಕಂಥ ಯಾವ ಪರಶಿವ ಪರಮಾತ್ಮನ ಶ್ರೀಚರಣಕ್ಕೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಯಾವ ಸುಕ್ಷೇತ್ರದ ಅಧಿದೇವತೆ ಮಮ ಮಾತೆ ಜಗನ್ಮಾತೆ ಜಗನ್ಮಂಗಲಾಕಾಂಕ್ಷಿ ಆದಿಶಕ್ತಿ ಬಗಳಾಂಬಾ ತಾಯಿಯ ಶ್ರೀಚರಣಕ್ಕೆ ಅಣಿಮಣಿದು, ಅದೇ ರೀತಿ ಈ ಯಾವ ಹೊಸೂರು ರೋಡಿನಲ್ಲಿರ್ತಕ್ಕಂತಹ ಬಗಳಾಂಬಾದೇವಿಯ ಯಾತ್ರಾ ಮಹೋತ್ಸವವು ಇದೇ ಸೋಮವಾರ ದಿನಾಂಕ 14/4/2025ರಿಂದ 15/4/2025ರವರೆಗೆ 2 ದಿನಗಳವರೆಗೆ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮಗಳೊಂದಿಗೆ ಈ ಕಾರ್ಯಕ್ರಮ ನೆರವೇರಲಿದೆ. ಹರಗುರು ಚರಮೂರ್ತಿಗಳು ಆಗಮಿಸಿ ಈ ಯಾವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಾ ಇದ್ದಾರೆ. ಯಾವತ್ತು ಜನತೆ ಆಗಮಿಸಿ ಶ್ರೀಗಳವರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಅದೇ ರೀತಿ ಸೋಮವಾರ ದಿನ ಏನಪ್ಪಾ ಅಂದ್ರೆ ಅನಂತ ರೀತಿಯಾಗಿರ್ತಕ್ಕಂಥ ದೇವಿಯ ರುದ್ರಾಭಿಷೇಕ, ಹೋಮ, ಹವನಾದಿಗಳು ನಡೆಯುತ್ತವೆ. ಅದೇ ರೀತಿ ಪಲ್ಲಕ್ಕಿ ಉತ್ಸವ, ಕುಂಭಮೇಳ, ಭಜನಾ ಮೇಳದೊಂದಿಗೆ ಸಕಲ ವಾದ್ಯ ವೈಭವಗಳೊಂದಿಗೆ ಮೊದಲನೇ ದಿವಸ ಕಾರ್ಯಕ್ರಮ ನಡೀತಾ ಇದೆ. ಎರಡನೇ ದಿವಸ ಏನಪ್ಪಾ ಅಂತ ತಿಳ್ಕೊಂಡ್ರೆ ದೇವಿ ಪಾರಾಯಣದೊಂದಿಗೆ 108 ದೇವಿ ಪಾರಾಯಣರು ಆಗಮಿಸಿ ದೇವಿ ಪಾರಾಯಣದೊಂದಿಗೆ ಪ್ರಾರಂಭಗೊಂಡು ಅದೇ ದಿನ ಹೋಮವಾಗ್ತಾ ಇದೆ. ಹೋಮದ ನಂತರ ಏನಪ್ಪಾ ಅಂದ್ರೆ ಧರ್ಮಸಭೆ ನಡೆದು ಪ್ರಸಾದವು ಆಗ್ತಾ ಇದೆ. ಕಾರಣ ಯಾವತ್ತು ಜನತೆ ಆಗಮಿಸಿ ಆ ಯಾವ ತಾಯಿಗೆ ಸೇವೆ ತನುಮನದಿಂದ ಸೇವೆ ಸಲ್ಲಿಸಿ ಅಮ್ಮನ ಅನುಗ್ರಹದ ಆಶೀರ್ವಾದವನ್ನು ಪಡೆದುಕೊಂಡು ಜೀವನವನ್ನು ಪಾವನ ಮಾಡಿಕೊಳ್ಳಬೇಕೆಂದು ತಮ್ಮೆಲ್ಲರ ಕಳಕಳಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಪ್ರತಿ ವರ್ಷ ಪದ್ಧತಿಯಂತೆ ತಾವೆಲ್ಲರೂ ಆಗಮಿಸಿ ಆ ಯಾವ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ ತಮ್ಮೆಲ್ಲರ ಸೇವೆಯನ್ನು ಮಾಡಬೇಕೆಂದು ತಮ್ಮಲ್ಲಿ ಪುನಃ ಪುನಃ ಕಳಕಳಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು.